ಎರಡು ಜ್ಯೋತಿರ್ಲಿಂಗದಲ್ಲಿ ಇರುವಂಥ ಮಧ್ಯಪ್ರದೇಶದಲ್ಲಿ ನಾಲ್ಕನೇ ಜ್ಯೋತಿರ್ಲಿಂಗ ಓಂಕಾರೇಶ್ವರ. ತುಂಗ ಸೇತುವೆಯನ್ನು ದಾಟಿ ದರ್ಶನಕ್ಕೆ ಹೋಗಬೇಕಾಗುತ್ತದೆ. ತುಂಗ ಸೇತುವನ್ನು ದಾಟಕ್ಕೆ ನಾವು ಆಗಮಿಸಿದೆವು, ದರ್ಶನಕ್ಕೆ ಹೋಗುತ್ತಾ ಇದ್ದೆವು. ಇಂದೂ ಊರ ಇಂದೂರ ಇಂದೋರ ನಗರದಲ್ಲಿರುವಂಥ ನಾಲ್ಕನೇ ಜ್ಯೋತಿರ್ಲಿಂಗ. ನರ್ಮದಾ ನದಿಯಲ್ಲಿ ಪಕ್ಕದಲ್ಲಿರುವ ಎರಡು ಕವಲಿಯಾಗಿ ಹರಿಯುವ ನೀರಿನ ಮದ್ ಪಕ್ಕದಲ್ಲಿ ಜ್ಯೋತಿರ್ಲಿಂಗ. ಮತ್ತು ಈ ಕಡೆ ನೋಡುವುದಾದರೆ ಅಮಲೇಶ್ವರ ಲಿಂಗೇಶ್ವರ. ಇದರಲ್ಲಿ ಜ್ಯೋತಿರ್ಲಿಂಗ ಇಬ್ಬರು ಇದ್ದಾರೆ. ದೇವರು ಪರಮಾತ್ಮನ ಒಂದು ಆಶೀರ್ವಾದ ನೋಡಿ. ನಾಲ್ಕು ಕಿಲೋಮೀಟರ್, ಎರಡು ಕಿಲೋಮೀಟ್ರ್ ಉದ್ದ, ಅಗಲ ನಾ ಎರಡು ಕಿಲೋಮೀಟರು, ನಾಲ್ಕು ಕಿಲೋಮೀಟರ್ ಉದ್ದ ಇರುವಂಥ ಒಂದು ದೀಪದ ಆಕೃತಿಯನ್ನು ಅದು ಓಂಕಾರೇಶ್ವರ ಥರ ಕಾಣಿಸ್ತಿತ್ತಂತೆ ಹಿಂದಕ್ಕೆ. ಅದರಲ್ಲಿಂದ ಪರಮಾತ್ಮನು ಅಲ್ಲಿ ಸ್ವರೂಪನಾಗಿ ನೆಲೆದು ಇಲ್ಲಿ ಓಂಕಾರೇಶ್ವರ ಜ್ಯೋತಿರ್ಲಿಂಗ ಇರಲಿ, ನನ್ನ ಸ್ಥಾನ ಇರಲಿ, ನಾನು ಇಲ್ಲಿ ಯಾವಾಗಲೂ ಇರ್ತೀನಿ ಅಂಥೇಳಿ ಅವನು ಆಶೀರ್ವಾದ ಮಾಡಿದನಂತ.
ಜುಲಾ
ಇದು ಹೇಳುವಂಥ ನಾರದ ಮುನಿಯವರು ನಾರದ ಮುನಿಯವ್ರನ್ನೂ ಬಂದಿರಂತ ಅಲ್ಲಿಗೆ.
ಓಂಕಾರೇಶ್ವರ ಮಂದಿರಕ್ಕೆ ಹೋಗ್ತಾ ಇದ್ದೆವು. ಹೋಗುವ ಟೈಮಿಗೆ ಇಲ್ಲಿ ನದಿ ದಾಟುವ ಒಂದು ವ್ಯವಸ್ಥೆ ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಒಳ್ಳೆಯ ಒಂದು ಇದು ನಮ್ಮ ಚರಿತ್ರೆ ನೋಡಿ ಹೆಂಗೈತಿ. ಈ ದೀಪವು ಓಂಕಾರ ಆಕೃತಿ ಇರುವುದರಿಂದ ಅದಕ್ಕೆ ಓಂಕಾರೇಶ್ವರ ಅಂತೇಳಿ ಹೆಸರಿಟ್ರಂತ.
ಪರ್ಫೆಕ್ಟ್ ಜೂಲಾ ಅಂತ
ಅದರಲ್ಲಿ ಇಬ್ಬರು ಎರಡು ಕಿಲೋಮೀಟ್ರ ನಾಲ್ಕು ಕಿಲೋಮೀಟ್ರ್ ಇದು ದಿಂದ ಅಮಲೇಶ್ವರ ದೇವಸ್ಥಾನ ಅಂಥೇಳಿ ಈ ಕಡೆ ಆಯ್ತತ್ತ.
ಏನು ಬ್ರಿಡ್ಜ್ ಅಲ್ಲ, ಅಂಡರ್ ಪಾಸ್ ಅಲ್ಲ, ಏನೂ ಅಲ್ಲ. ಇದಕ್ಕೆ ಅವರು ಹೆಸರು ಇಟ್ಟಿದ್ದು ನೋಡೋದಾದ್ರೆ ಜೂಲಾ ಅಂತಾರೆ ಇದಕ್ಕೆ,
ಈ ದಡದಲ್ಲಿ ಅಮಲೇಶ್ವರ ಮತ್ತು ಆಚೆ ದಡದಲ್ಲಿ ಓಂಕಾರೇಶ್ವರ ಅಂಥೇಳಿ ನರ್ಮದಾ ತೀರದಲ್ಲಿರುವಂಥ ಓಂಕಾರೇಶ್ವರ.
ಜೂಲಾ.
ಈ ನಮ್ಮ ಓಂಕಾರೇಶ್ವರ ಜ್ಯೋತಿರ್ಲಿಂಗನ ದರ್ಶನಕ್ಕೆ ನಾವು ಆಗಮಿಸಿದೆವು. ಮತ್ತು ಈ ನಮ್ಮ ಅಮಲೇಶ್ವರ ದೇವಸ್ಥಾನಕ್ಕೆ ದರ್ಶನ ಮಾಡೋಕ್ಕೆ ಆಗಮಿಸಿದೆವು. ನೋಡಿ, ಶಿವ ಪಾರ್ವತಿ ಪರಮಾತ್ಮ ಒಂದು ಅಲ್ಲಿ ಹೆಂಗಂದರೆ ದೇವಸ್ಥಾನದಲ್ಲಿ ಬಲ್ಲಿ ರಾತ್ರಿಯೆಲ್ಲ ರೆಸ್ಟ್ ತೊಗೊಳಕ್ಕೆ ಬರ್ತೀರಂತ.
ಇಲ್ಲಿ ಓಂ ನೋಡ್ರಿ,
ಬಂದು ಪರಮಾತ್ಮ ಪಾರ್ವತಿ ಪಗಡಿ ಆಡ್ತಿದ್ರಂತ. ಆಟವನ್ನು ಆಡಿಕೊಂಡು ಸಮಯವನ್ನು ಕಳೆದುಕೊಂಡು ನರ್ಮದಾ ನದಿಯಲ್ಲಿ ಅಮಲೇಶ್ವರ ದರ್ಶನಕ್ಕೆ ಎಲ್ಲ ಭಕ್ತರು ಬರಲಿ ಅಂಥೇಳಿ ಅಮಲೇಶ್ವರ ದೇವಸ್ಥಾನಕ್ಕೆ ಒಂದು ಅಲ್ಲಿ ಆಕೃತಿ ಮಾಡಿ ದೇವರ ಒಂದು ದರ್ಶನಕ್ಕೆ ಇದು ಮಾಡಿದ್ರಂತ. ನೋಡಿ, ಅಷ್ಟೊಂದು ಶಿಖರ ಕಟ್ಟಡ ಬಹಳ ಚೆನ್ನಾಗೈತಿ. ಹೆಂಗಂದರೆ ಜನವೋ ಜನ, ಜಾತ್ರೆ ಜಾತ್ರೆ. ಶ್ರೀ ಓಂಕಾರೇಶ್ವರ ಅಂತ ನೆಲೆಸುವಂಥ ಶ್ರೀ ಜಗದ್ಗುರು ಜ್ಯೋತಿರ್ಲಿಂಗನ ಒಂದು ಆಶೀರ್ವಾದ. ನೋಡಿ, ಅಷ್ಟೊಂದು ಕಲಿಯುಗದಲ್ಲಿ ಯಾವ ರೀತಿ ಮಾಡಿದ್ದಾರ. ಜೂಲ ದಾಟಿ ಬರಬೇಕು. ಜೂಲವನ್ನು ದಾಟಿ ಬರುವ ಹಾಗೆ ಓಂಕಾರೇಶ್ವರಿಗೆ ಹೋಗಲಿಕ್ಕೆ ಜೂಲ ಮಾಡಿದ್ದಾರೆ. ಅದಕ್ಕೇನು ಕಾಲಮಿಲ್ಲ, ಏನೂ ಇಲ್ಲ, ಆ ರೀತಿ ಮಾಡಿದ್ದಾರೆ. ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಓಂ ನಮಃ ಶಿವಾಯ, ಓಂ ನಮಃ ಶಿವ. ಒಳಗಡೆ ಫೋಟೋ ತೆಗಿಕೂಡಲ್ಲ. ಪರಮಾತ್ಮನ ಒಂದು ಈ ದೇವಿ ಅಂದರೆ ಪಾರ್ವತಿ ದೇವಿಯ ಒಂದು ಈ ಲಿಂಗೋತ್ಸವ. ಹನ್ನೆರಡು ಜ್ಯೋತಿರ್ಲಿಂಗದ ಒಂದು ಅಲ್ಲಿ ಫೋಟೋ ಆ್ಯಡ್ ಮಾಡಿದ್ದಾರೆ. ನಾಲ್ಕನೇ ಇರುವ ಜ್ಯೋತಿರ್ಲಿಂಗ ಓಂಕಾರೇಶ್ವರ. ಅಷ್ಟೊಂದು ಕಲಿಯುಗದಲ್ಲಿ ಈ ನಮ್ಮ ಜ್ಯೋತಿರ್ಲಿಂಗನ ಒಂದು ಆಶೀರ್ವಾದ, ಒಂದು ದರ್ಶನ ಮಾಡಿದ್ದರೆ ಜನ್ಮ ಪಾವನ, ಒಳ್ಳೆಯ ಒಂದು ಮನಸ್ಸಿಗೆ ಶಾಂತಿ. ಅದು ಹೆಂಗಂದರೆ ಇನ್ನೂ ಜಾಸ್ತಿ ಮನುಷ್ಯಗೆ ಬಲ ಬಂದಂಗೆ ಆಗುತ್ತದೆ ದರ್ಶನ ಮಾಡಿದ್ದರೆ. ತಾವೆಲ್ಲರೂ ದರ್ಶನ ಮಾಡಿ ನೋಡಿದರೆ ಗೊತ್ತಾಗಬಹುದು, ಅಲ್ಲಿವರೆಗೂ ಗೊತ್ತಾಗುವುದು ಸಾಧ್ಯನೇ ಇಲ್ಲ. ಇಲ್ಲಿ ಅಮಲೇಶ್ವರ ದೇವಸ್ಥಾನಕ್ಕೆ ಹೋಗುವಂಥ ದಾರಿ, ಮತ್ತೆ ಅಲ್ಲಿಂದೇ ಹೋಗಬೇಕು. ಈ ನಮ್ಮ ಜ್ಯೋತಿರ್ಲಿಂಗದ ಫೋಟೋ ಆ್ಯಡ್ ಮಾಡಿದ್ದಾರೆ. ಒಳ್ಳೆಯ ಕಲಿಯುಗದಲ್ಲಿ ಓಂಕಾರೇಶ್ವರ ಅಂದರೆ ಒಂದು ಓಂಕಾರ ಆಕೃತಿಯಿಂದ ನದಿಯ ಬೆಟ್ಟದಲ್ಲಿ, ನರ್ಮದಾ ನದಿ ಬೆಟ್ಟದಲ್ಲಿ ಪಕ್ಕಕ್ಕೆ ನೆಲೆಸಿರುವಂಥ ದೇವರ ಒಂದು ಆಶೀರ್ವಾದ. ಒಳ್ಳೆ ಚೆನ್ನಾಗೈತಿ ನೋಡಿ. ಹಿಂಗೆ ಆ ಹಳೆ ಕಾಲದಿಂದ ದೇವರ ಒಂದು ದೇವಸ್ಥಾನ ಟೆಂಪಲ್ ಕಟ್ಟಿದ್ದಾರಂದರೆ ಅಂತೂ ಇಂತೂ ನೋಡೋಕ್ಕೆ ಅಷ್ಟೊಂದು ಖುಷಿ, ಏನೂ ಹೇಳೋಕ್ಕೆ ಆಗಲ್ಲ. ಉಜ್ಜಯಿನಿಯಿಂದ ಒಂದು ನೂರ ಐವತ್ತು ಕಿಲೋಮೀಟರ್ ಉಜ್ಜಯಿನಿ ಜ್ಯೋತಿರ್ಲಿಂಗೇಶ್ವರದಿಂದ ಬರುವಂಥ ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್, ಒಂದು ನೂರ ಐವತ್ತು ಕಿಲೋಮೀಟರ್.
ಓಂಕಾರೇಶ್ವರ ಮಹಾರಾಜ್ ಜೈ.
ಒಳ್ಳೆಯದಾಯ್ತು ನೋಡಿ. ನದಿ, ನರ್ಮದಾ ನದಿ ನೀರು, ಅದರಲ್ಲಿ ಸೇತುವೆ, ಮತ್ತು ಅದರಲ್ಲಿ ಏನಾದರೂ ಕನ್ನಡದಲ್ಲಿ ಇದು ಅಂತಾರೆ. ಏನಪ್ಪ ಅಂದರೆ ಹಡಗು. ಮತ್ತು ಈಗೀಗ ಕಲಿಯುಗದಲ್ಲಿ ನೋಡೋದಾದರೆ ಬೋಟ್ ಅಂತಾರೆ. ಬೋಟದಲ್ಲಿ ಕುತ್ಕೊಂಡು ತಿರುಗಾಡಬೇಕು ಈ ಕಡೆಯಿಂದ ಆ ಕಡೆ. ಅವಾಗಿನ ಕಾಲಕ್ಕೆ ಇತ್ತು, ಈಗ ಜೂಲ ಮಾಡಿದ್ದಾರೆ, ಸೇತುವೆ ಕಟ್ಟಿಕೊಂಡು ಜೂಲ ಮಾಡಿದ್ದಾರೆ. ಆದ್ರೂ ಅದರಲ್ಲಿ ಓಡಾಡ್ತಾರೆ, ಅಲ್ಲಿ ಸ್ನಾನ ಮಾಡ್ತಾರೆ. ಒಳ್ಳೆಯ ಒಂದು ಮನಸ್ಸಿನಿಂದ ಪೂರ ತೃಪ್ತಿ ಆಗುವಂಥ ನೀರಿನಲ್ಲಿ ಮುಳುಗಿ ಎದ್ದು ನೀರಿನಲ್ಲಿ ಮುಳುಗಿ ಎದ್ದು ಸ್ನಾನ ಮಾಡಿ ಜಗದ್ಗುರುವಿನ ಒಂದು ಆಶೀರ್ವಾದ ಪಡ್ಕೊಂಡು ಶ್ರೀಮದ್ ಜಗದ್ಗುರು ಅಮಲೇಶ್ವರನ ದೇವಸ್ಥಾನಕ್ಕೆ ಹೋಗುವಂಥ ದಾರಿ. ಅದನ್ನೇ ಈ ಕಡೆಯಿಂದ ಆ ಕಡೆ ಹೋಗಬೇಕು, ಆ ಕಡೆಯಿಂದ ಈ ಕಡೆ ಬರಬೇಕು. ಹೆಂಗಂದರೆ ನೋಡಿ, ಅದು ಕಣ್ಣು ತುಂಬ ಹರಿಯುವಂಥ ಸಾಧನೆ. ಅಷ್ಟೊಂದು ಖುಷಿ ನೋಡಲಿಕ್ಕೆ, ದರ್ಶನ ಮಾಡಲಿಕ್ಕೆ. ಓಂಕಾರೇಶ್ವರ ನೋಡಿ ಹೆಂಗೈತಿ, ಸೇತುವೆ ಕಟ್ಟಿದ್ದಾರ, ಕಾಲಮಿಲ್ಲ ಏನೂ ಇಲ್ಲ, ಅದಕ್ಕೆ ಜೂಲಾನು ಅಂತಾರೆ. ಮಧ್ಯಪ್ರದೇಶದಲ್ಲಿ ಇರುವಂಥ ಓಂಕಾರೇಶ್ವರ ಹಾಗೂ ಅಮಲೇಶ್ವರ ದರ್ಶನ ಮಾಡಬೇಕಾದ್ರೆ ಪುಣ್ಯ ಭಾಗ್ಯ ಬೇಕು. ಹಾಗಾಗಿ ನೋಡಿ, ಒಳ್ಳೆಯ ಒಂದು ಈಗಲೇ ನಾವು ಆಗಮಿಸಿದೆವು ಅಮಲೇಶ್ವರ ದೇವಸ್ಥಾನ. ನಾನು ಅಂದ್ಕೊಂಡೆ ಆಚೆ ಕಡೆಗೆ ಓಂಕಾರೇಶ್ವರ ದೇವಸ್ಥಾನ ಇದೆ ಜ್ಯೋತಿರ್ಲಿಂಗ, ಈ ಕಡೆ ಅಮಲೇಶ್ವರ ಅಂತ ಏನು ಅನ್ನಂಗೆ ಆಗಿತ್ತು.
ಮಮಲೇಶ್ವರ ಮಂದಿರ್ ಮಮಲೇಶ್ವರ ಮಂದಿರ್
ಆದರೂ ಒಳಗಡೆ ಹೋದೆ, ಒಂದು ಆಕೃತಿ ಥರ ಒಂದು ಜೋರಾಗಿ ಒಂದು ಪರಮಾತ್ಮನ ಸ್ವರೂಪ ಕಾಣಿಸ್ತಾ ಇದ್ದ ಒಳಗಡೆ ದೇವಸ್ಥಾನದಲ್ಲಿ.
ಜ್ಯೋತಿರ್ಲಿಂಗೇಶ್ವರ ಪಕ್ಕಕ್ಕೆ ಇರುವ ಮಮಲೇಶ್ವರ ಮಂದಿರ್,
ಅಲ್ಲಿ ಹೋಗಿ ನಮಸ್ಕರಿಸಿ ತಿರುಗಿ ರಿಪೀಟ ಹೊರಗಡೆ ಬಂದೆವು.
ಮಧ್ಯಪ್ರದೇಶ ಜ್ಯೋತಿರ್ಲಿಂಗ ಪಕ್ಕಕ್ಕೆ ಇರುವ ಮಮಲೇಶ್ವರ ಮಂದಿರ್, ಮಮಲೇಶ್ವರ ದೇವಸ್ಥಾನ.
ಅಷ್ಟೊಂದು ನಾನೇನಲ್ಲಿ ಮನಸಾಪೂರ್ವಕ ಹೋಗಿ ಹೋಗಲಿಲ್ಲ. ಹೋದ ತಕ್ಷಣ ಒಳಗಡೆ ಒಂದು ಥರ ಆಗಿಬಿಡ್ತು ಮನಸ್ಸಿಗೆ. ಹಾಗೆ ದೇವರ ಸನ್ನಿಧಿಗೆ ಹೋದ ತಕ್ಷಣ ಒಂದು ಹೀಗೆ ಬಂದು ಒಂದು ಇಲ್ಲೊಂದು ಅಲ್ಲೊಂದು ಫೋಟೋ ತಕ್ಕೊಂಡೆವು. ಯಾಕಂದರೆ ಒಳಗಡೆ ಇಡುವೆ ಮಾಡಿಕೊಡಲ್ಲ. Thank you, bye. ಮುಂದಿನ ಇಡುವೆಯಲ್ಲಿ ಸಿಗ್.